ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಅಂದರೆ ಸ್ವಂತ ಮನೆಯನ್ನು ಬಿಟ್ಟು, ಸ್ವಂತ ಮನೆ ಯಾಕೆ ಅಂತಂದರೆ ಸ್ವಂತ ಮನೆಗೆ ಅವರೇ ಗೃಹ ಪ್ರವೇಶವನ್ನು ಮಾಡಿಕೊಂಡು ಹೋಗಿರ್ತಾರೆ. ಹಾಗಾಗಿ ಇನ್ನುಳಿದಂತೆ ಯಾರೆಲ್ಲ ಬಾಡಿಗೆ ಮನೆಗೆ ಹೋಗ್ತಾರೆ ಅಥವಾ ಭೋಗ್ಯದ ಮನೆಗೆ ಆಗಿರ್ಬೋದು, ಯಾವ ರೀತಿ ಮೊದಲು ಹೋಗಬೇಕಾಗತ್ತೆ, ಹಾಗೆ ಯಾವ ರೀತಿ ನಾವು ಪೂಜೆಗಳನ್ನು ಮಾಡ್ಕೊಳ್ಬೇಕು, ಹಾಗೆ ಕೆಲವೊಂದು ಆಚರಣೆಗಳನ್ನು ಮಾಡ್ಕೊಳ್ಳೋದು ಕೂಡ ಇದೆ. ಹಾಗಾಗಿ ಸಂಪೂರ್ಣವಾಗಿ ನಿಮಗೆ ಅನುಕೂಲ ಆಗುವಂಥ ಮಾಹಿತಿಗಳನ್ನೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಆ ಒಂದು ಮನೆಗೆ ಹೋಗ್ತಿದ್ದೀವಿ ಅಂದರೆ ಬೇಸಿಕ್ ಆಗಂತೂ ಮನೆಯ ಸುತ್ತಮುತ್ತ ಅಕ್ಕಪಕ್ಕದವ್ರನ್ನ ವಿಚಾರಿಸ್ಕೊಳ್ಬೇಕಾಗತ್ತೆ. ಹಾಗೆ ಆ ಮನೆಯಲ್ಲಿ ಯಾರೆಲ್ಲ ಯಾ ಅಂದರೆ ಹಿಂದೆ ಇದ್ದವರು ಯಾವ ರೀತಿ ಇದ್ದರು, ಅಥವಾ ಈಗ ನಾವು ಹೋಗ್ತಿದ್ದೀವಿ ಅಂತ ಅಂದ ಪಕ್ಷದಲ್ಲಿ ಆ ಮನೆಯಲ್ಲಿ ಏನಾದರೂ ಘಟನೆಗಳು ನಡೆದಿತ್ತ ಅಂದರೆ, ನಾವು ಹೋಗೋಕ್ಕೂ ಮುಂಚೆ ಆ ಮನೆಯಲ್ಲಿ ಯಾರಾದರೂ ತೀರ್ಕೊಂಡಿದ್ರೆ ಆ ಕಾರ್ಯಗಳನ್ನು ಮಾಡಿದ್ದಾರಾ ಹೇಗೆ, ಇದ್ರ ಬಗ್ಗೆ ಕೂಡ ನಾವು ಕೇಳ್ಕೊಳ್ಬೇಕು. ಇದನ್ನು ಅಕ್ಕಪಕ್ಕದವರಿರೋರ ಹತ್ರ ನೀವು ವಿಚಾರಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಎಲ್ಲ ಮನೆಗಳು ಅಂತ ಹೇಳ್ತಿಲ್ಲ, ಕೆಲವೊಂದು ಮನೆಗಳಲ್ಲಿ ಸೂಸೈಡ್ ಮಾಡ್ಕೊಂಡಿರೋರು ಕೂಡ ಇರ್ತಾರೆ, ಅವ್ರ ನಂತರ ಅವರು ಖಾಲಿ ಮಾಡಿರ್ತಾರೆ, ಈ ರೀತಿ ಕೂಡ ಆಗಿರುತ್ತೆ. ಅಂಥ ಮನೆಗಳನ್ನು ಕೂಡ ಬಾಡಿಗೆಗೆ ಬಿಟ್ಟಿರ್ತಾರೆ. ಹಾಗಾಗಿ ಸ್ವಲ್ಪ ಆ ವಿಚಾರಗಳ ಬಗ್ಗೆ ನಾವು ಗಮನ ಕೊಡಬೇಕಾಗುತ್ತೆ. ಈಗಂತೂ ಯಾರನ್ನು ಕೂಡ ನಂಬೋಕೆ ಆಗಲ್ಲ. ಹಾಗಾಗಿ ಬ್ರೋಕರ್ಗಳಾಗಿರ್ಬೋದು ಅಥವಾ ಬಾಡಿಗೆ ಕೊಡೋರೇ ಆಗಿರ್ಬೋದು, ಈ ವಿಚಾರಗಳನ್ನೆಲ್ಲವನ್ನು ಕೂಡ ತಿಳಿಸಲ್ಲ. ಆದರೂ ಕೆಲವೊಬ್ಬರು ಅಂದರೆ ಒಳ್ಳೆಯ ಒಂದು ಮನೆ ಓನರ್ಗಳಾಗಿದ್ದರೆ ಆ ಪೂಜೆಗೂ ಅಂದರೆ ಯಾರೇ ಮನೆಯನ್ನು ಖಾಲಿ ಮಾಡಿದ್ರು ಕೂಡ ಆ ಮನೆಗೆ ಪೂಜೆಯನ್ನು ಮಾಡಿಸಿ ಅವರೊಂದು ಗಣಪತಿ ಹೋಮ ಆಗಿರ್ಬೋದು, ಈ ರೀತಿ ಆಚರಣೆಗಳನ್ನು ಮಾಡಿ ನಂತರ ಬಾಡಿಗೆ ಕೊಡೋರು ಕೂಡ ತುಂಬ ಜನ ಇದ್ದಾರೆ. ನಾನು ಕೂಡ ನೋಡಿದ್ದೀನಿ. ಹಾಗಾಗಿ ನೀವು ಕೂಡ ಅಷ್ಟೇ ಮೊದಲು ಹೋಗಬೇಕು ಅಂತಂದರೆ ಸ್ವಲ್ಪ ವಿಚಾರಿಸ್ಕೊಂಡು ನಂತರ ಹೋಗಿ. ಆ ಥರ ಏನೂ ಇಲ್ಲ ಅಂತ ಪಕ್ಷದಲ್ಲಿ ನಮಗೆಲ್ಲ ಹೊಸ ಮನೆ ಇದೆ ಅಂತಂದರೆ ಇನ್ನೂ ಒಳ್ಳೆಯದು. ಅದನ್ನು ಬಿಟ್ಟು ಹಳೆಯ ಮನೆಗಳಿಗೆ ಹೋಗ್ತಿದ್ದೀವಿ ಅಂತ ಪಕ್ಷದಲ್ಲಿ ಇದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ನಂತರ ಬರೋದು ನಮಗೆ ನಾವು ಹೋಗುವಂಥ ಮನೆಯ ದಿಕ್ಕಾಗಿರ್ಬೋದು ಅಥವಾ ಬಾಗಿಲಾಗಿರ್ಬೋದು ಆಗ ಬರುತ್ತಾ ಅಂತ ಕೂಡ ಬಹಳಷ್ಟು ಜನ ಅದರ ಬಗ್ಗೆ ಕೂಡ ವಿಚಾರಿಸ್ತಾರೆ. ಹಾಗೆ ಯಾವತ್ತು ಹೋಗ್ಬೋದು, ಯಾವ ನಕ್ಷತ್ರದಲ್ಲಿ ಹೋದರೆ ಒಳ್ಳೆಯದು, ಈ ಎಲ್ಲ ವಿಚಾರಗಳನ್ನು ಕೂಡ ನೋಡ್ತಾರೆ. ಇನ್ನು ಉಳಿದಂತೆ ಸಮಯವನ್ನು ಕೂಡ ನೋಡ್ಕೊಳ್ತಾರೆ. ಮೊದಲನೇದಾಗಿ ಹೇಳೋದಾದರೆ ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕು ಮನೆ ಬಾಗಿಲು ಒಳ್ಳೆಯದು ಅಂತ. ಇನ್ನು ಅದರ ನಂತರ ಪಶ್ಚಿಮ ದಿಕ್ಕು, ದಕ್ಷಿಣ ದಿಕ್ಕು ಅಂತ ಕೂಡ ಹೇಳ್ತಾರೆ. ಆದರೆ ಬಹಳಷ್ಟು ಜನ ಅನ್ಕೋತಾರೆ ದಕ್ಷಿಣ ದಿಕ್ಕು ಹೋಗಬಾರ್ದು, ಯಮನ ದಿಕ್ಕು ಅಂತೇಳಿ ಕೂಡ ಹೇಳ್ತಾರೆ. ಹಾಗೆ ಪಶ್ಚಿಮ ದಿಕ್ಕು ಮುಳುಗುವಂಥ ದಿಕ್ಕು, ಹಾಗಾಗಿ ಬೇಡ ಅನ್ನೋರು ಕೂಡ ಬಹಳಷ್ಟು ಜನ ಇದ್ದೀವಿ. ಆದರೆ ಇಲ್ಲಿ ನಾವು ನೋಡ್ಕೊಳ್ಬೇಕು, ನಮ್ಮ ರಾಶಿ ಆಗಿರ್ಬೋದು ಅಥವಾ ನಮ್ಮ ಲಗ್ನಕ್ಕೆ ಏನಾದರೂ ಪಶ್ಚಿಮ ದಿಕ್ಕು ಆಗ್ಬರುತ್ತಾ ಅಂತ ನೋಡಬೇಕಾಗತ್ತೆ. ಹಾಗೆ ದಕ್ಷಿಣ ದಿಕ್ಕು ನಮ್ಮ ಲಗ್ನಕ್ಕೆ ಅಥವಾ ನಮ್ಮ ರಾಶಿಗೆ ಆಗ್ಬಂದರೆ ಖಂಡಿತವಾಗ್ಲೂ ಯಾವುದೇ ಒಂದು ಆ ದಿಕ್ಕು ಬಗ್ಗೆ ಯೋಚನೆಯನ್ನು ಮಾಡದೆ ಮಾಡ್ಬೋದು. ಇನ್ನು ಸಾಮಾನ್ಯವಾಗಿ ಬಾಡಿಗೆಯನ್ನು ಕೊಡೋರಿದ್ದರೆ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕನ್ನೇ ಆಯ್ಕೆಯನ್ನು ಮಾಡ್ಕೊಳ್ತಾರೆ. ಯಾಕಂದರೆ ಎಲ್ಲ ಒಂದು ರಾಶಿ ಲಗ್ನ ಎಲ್ಲ ಜನರಿಗೂ ಕೂಡ ಆಗು ಬರುತ್ತೆ ಅಂತೇಳಿ ಈ ದಿಕ್ಕಿನಲ್ಲೇ ಹೆಚ್ಚಾಗಿ ಮನೆಗಳನ್ನು ಕಟ್ತಾರೆ. ಹಾಗಾಗಿ ಇದರ ಬಗ್ಗೆ ಕೂಡ ನೀವು ವಿಚಾರಿಸ್ಕೊಳ್ಳಿ. ಇನ್ನು ನಂತರ ಬರೋದು ಒಂದು ಯಾವ ದಿನ ಹೋದರೆ ಒಳ್ಳೆಯದು ಅಂತೇಳಿ. ಸೋಮವಾರ ಆಗಿರಲಿ ಅಥವಾ ಬುಧವಾರ, ಹಾಗೆ ಗುರುವಾರ ಮತ್ತು ಶುಕ್ರವಾರಗಳಲ್ಲಿ ನೀವು ಮನೆಗೆ ಹೋಗಿ ಹಾಲನ್ನು ಉಕ್ಕಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಇದನ್ನು ಬಿಟ್ಟು ಯಾವ ನಕ್ಷತ್ರದಂದು ಹೋದರೆ ಒಳ್ಳೆಯದು ಅಂತ ನೋಡಿದಾಗ, ನಿಮ್ಮ ಮನೆಯ ಹಿರಿಯರು ಅಂದರೆ ಯಜಮಾನರೇನಿರ್ತಾರೆ ಅವರ ಜನ್ಮ ನಕ್ಷತ್ರ ಗೊತ್ತಿದ್ದರೆ ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಅನುಕೂಲವಾಗಿರುವಂಥ ನಕ್ಷತ್ರಗಳನ್ನು ನೋಡಿ ಹೋದರೆ ಒಳ್ಳೆಯದು. ಇದನ್ನು ಯಾವ ರೀತಿ ಕಂಡುಹಿಡಿಯೋದು ಅಂತಂದಾಗ, ನಾವು ನಮ್ಮ ಜ್ಯೋತಿಷ್ಯದಲ್ಲಿ ತಾರಾಬಲವನ್ನು ನೋಡ್ತೀವಿ. ಅಂದರೆ ನಕ್ಷತ್ರಗಳು ಅಂದರೆ ಪ್ರತ್ಯೇಕವಾಗಿ ಒಬ್ಬರ ಜಾತಕದ ನಕ್ಷತ್ರಕ್ಕೆ ಯಾವುದು ಕ್ಷೇಮತಾರೆ, ಹಾಗೆ ಯಾವುದು ಸಂಪತ್ತಾರೆ, ಹಾಗೆ ಯಾವುದು ವಿಪತ್ತಾರೆ, ಈ ಪ್ರಕಾರವಾಗಿ ನಾವು ತಾರಾಬಲವನ್ನು ನೋಡಿ ಕೂಡ ಹೇಳ್ತೀವಿ. ಇದನ್ನು ಬಿಟ್ಟರೆ ಎಲ್ಲರೂ ಕೂಡ ಸಾಮಾನ್ಯವಾಗಿ ಮನೆ ಗೃಹ ಪ್ರವೇಶ ಅಂತಲೇ ಹೇಳ್ಬೋದು ಇದನ್ನು. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ನಕ್ಷತ್ರಗಳನ್ನು ನೋಡಿಕೊಂಡು ಹೋಗ್ಬೋದಾ ಅಂದರೆ ಖಂಡಿತವಾಗ್ಲೂ ಈಗ ಹೇಳುವಂಥ ನಕ್ಷತ್ರಗಳನ್ನು ನೋಡಿ ನೀವು ಹೋಗ್ಬೋದು. ಇದ್ರ ಜೊತೆಗೆ ನೀವೇನಾದರೂ ಸಪ್ರೇಟಾಗಿ ತಾರಾಬಲವನ್ನು ಸಪ್ರೇಟಾಗಿ ನಿಮ್ಮ ಮನೆಯವರಿಗೆ ನಕ್ಷತ್ರವನ್ನು ನೋಡಿ ಹೋಗ್ತೀನಿ ಅಂದರೂ ಕೂಡ ಆ ರೀತಿಯಲ್ಲೂ ಕೂಡ ಮಾಡ್ಬೋದು. ಈಗ ಪ್ರತ್ಯೇಕ ಅಲ್ಲದೆ ಎಲ್ಲರೂ ಕೂಡ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೋಗಬಹುದಾದಂಥ ನಕ್ಷತ್ರಗಳ ಪಟ್ಟಿಗೆ ಬಂದರೆ ರೋಹಿಣಿ ನಕ್ಷತ್ರ, ಮೃಗಶೀರ್ಷ ನಕ್ಷತ್ರ ಅಥವಾ ಮೃಗಶಿರ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರ, ಹಾಗೆ ಅನುರಾಧ ನಕ್ಷತ್ರ, ರೇವತಿ ನಕ್ಷತ್ರ ಮತ್ತು ಉತ್ತರ ಭಾದ್ರಪದ ನಕ್ಷತ್ರ, ಹಾಗೆ ಚಿತ್ತಾ ನಕ್ಷತ್ರ, ಹಾಗೆ ಉತ್ತರಾಷಾಢ ನಕ್ಷತ್ರ. ಇದಿಷ್ಟು ನಕ್ಷತ್ರವನ್ನು ನೋಡಿಕೊಂಡು ನೀವು ಹಾಗೆ ವಾರವನ್ನು ನೋಡಿಕೊಂಡು ಆ ವಾರದಲ್ಲಿ ರಾಹುಕಾಲ ಯಾವಾಗಿದೆ, ಹಾಗೆ ಯಮಗಂಟಕಾಲ ಯಾವಾಗಿದೆ ಅದನ್ನು ನೋಡಿಕೊಂಡು ಆ ಸಮಯವನ್ನು ಬಿಟ್ಟು ನಂತರ ಉಳಿದಂತೆ ಶುಭ ಸಮಯದಲ್ಲಿ ಹೋಗ್ಬೋದು. ಈ ಪ್ರಕಾರವಾಗೂ ಕೂಡ ನೀವು ಮಾಡ್ಬೋದು. ನಮಗೆ ಇದ್ಯಾವುದೇ ರೀತಿ ಸಮಯವನ್ನು ನೋಡೋಕ್ಕೆ ಗೊತ್ತಾಗಲ್ಲ ಅಂತ ಅಂದ ಪಕ್ಷದಲ್ಲಿ, ಹಾಗೆ ಸಮಯ ನೋಡೋಕ್ಕೆ ಬಂದರೂ ಕೂಡ ನೀವು ಮೊದಲನೇದಾಗಿ ನಾನು ಒಂದು ಪ್ರಿಫರೆನ್ಸ್ ಕೊಡೋದೇನು ಅಂತಂದರೆ ಅದು ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತಕ್ಕಿಂತ ಬೇರೆ ಮುಹೂರ್ತ ಇಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ನಿಮ್ಮ ಮನೆಗೆ ಒಳ್ಳೆಯದಾಗಬೇಕು ಅಂತಂದರೆ, ಅಭಿವೃದ್ಧಿ ಕಾಣಬೇಕು ಅಂದರೆ ತಪ್ಪದೇ ಸಾಧ್ಯ ಆದಷ್ಟು ಪುನಃ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ, ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಮನೆಗೆ ಶಿಫ್ಟ್ ಆದರೆ ಒಳ್ಳೆಯದು. ಹಾಗೆ ಆ ಒಂದು ಸಮಯದಲ್ಲಿ ನೀವು ಹಾಲು ಕುಸ್ಕೊಳ್ಳೋದಾಗಿರ್ಬೋದು, ಯಾಕಂದರೆ ಹಿಂದಿನ ದಿನ ರಾತ್ರಿ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಬೆಳಗ್ಗೆನೇ ಹೋಗಿ ನೀವು ಹಾಲನ್ನು ಉಕ್ಕಿಸಿ ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಬೆಳಗ್ಗೆ ಸಮಯ ಆಗಲಿಲ್ಲ ಅಂದ ಪಕ್ಷದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಮನೆಗೆ ಹೋಗ್ಬಿಡಿ. ಹಾಗೆ ಕೆಲವೊಂದು ವಸ್ತುಗಳನ್ನು ಹೇಳ್ತೀನಿ, ಅದನ್ನು ತೆಗೆದುಕೊಂಡು ಆ ಮನೆಗೆ ಹೋಗಿ ನಂತರ ಇನ್ನು ಪೂಜೆಗೆ ಇರುವಂಥ ಸಮಯವನ್ನು ನೋಡಿಕೊಂಡು ಬೇಕಿದ್ರೆ ನೀವು ಆ ಒಂದು ಸಮಯದಲ್ಲಿ ಹಾಲುಕ್ಕಿಸಿ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಈಗ ಮನೆಗೆ ಹೋಗಬೇಕಾದ್ರೆ ಯಾವೆಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು, ಹಾಗೆ ಯಾವ ರೀತಿ ಹೋಗಬೇಕು ಅನ್ನೋದು ಬರುತ್ತೆ. ನಾವು ಬೇರೆ ಮನೆಗೆ ಹೋಗ್ತಿದ್ವಿ ಅಂದರೆ ಹಿಂದಿನ ದಿನ ಕ್ಲೀನಿಂಗಿಗೆ ಅಂತ ಹೋದರೂ ಕೂಡ ಅಷ್ಟೇ, ಮೊದಲು ಒಂದು ಬಿಂದಿಗೆಯಲ್ಲಿ ತುಂಬ ನೀರನ್ನು ತೆಗೆದುಕೊಂಡು ನೀವು ಅಂದರೆ ಮನೆಯ ಹೆಂಗಸು ಏನಿರ್ತಾರೆ ಮೊದಲೇ ಪೊರಕೆ ಆಗಲಿ ಅಥವಾ ಖಾಲಿ ಬಕೆಟ್ ಆಗಲಿ ಇದನ್ನೆಲ್ಲ ತೆಗೆದುಕೊಂಡು ಹೋಗಬೇಡಿ. ಈವನ್ ಕ್ಲೀನಿಂಗ್ಗೆ ಆದರೂ ಕೂಡ ಅಷ್ಟೇ, ಮೊದಲು ಬಿಂದಿಗೆಯಲ್ಲಿ ನೀರನ್ನು ತೆಗೆದುಕೊಂಡು ಒಳಗೆ ಹೋಗಿ ನಂತರ ಬೇಕಿದ್ದರೆ ನೀವು ಉಳಿದಂತೆ ಇನ್ನು ಕಸಪೊರಕೆ ಆಗಿರಲಿ ಅಥವಾ ಮೊರ ಆಗಿರಲಿ ಈ ರೀತಿ ಬಕೆಟ್ ಆಗಿರಲಿ ಇದೆಲ್ಲವನ್ನು ಕೂಡ ತೆಗೆದುಕೊಂಡೋಗಿ ಕ್ಲೀನ್ ಮಾಡಿ ಬರ್ಬೋದು. ನಂತರ ಮರುದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಮನೆಗೆ ಹೋಗಿ, ಹಾಗೆ ಮನೆಗೆ ಹೋಗೋಕ್ಕೂ ಮುಂಚೆ ಒಂದು ಬಿಂದಿಗೆಯಲ್ಲಿ, ಈಗಲೂ ಕೂಡ ಅಷ್ಟೇ, ಒಂದು ಬಿಂದಿಗೆಯಲ್ಲಿ ಪ್ಲಾಸ್ಟಿಕ್ಕನ್ನು ತೆಗೆದುಕೊಂಡು ಹೋಗಬೇಡಿ. ಹಿತ್ತಾಳೆ ಬಿಂದಿಗೆ ಆದರೆ ಒಳ್ಳೆಯದು, ಅಥವಾ ಒಂದು ಕಲಶವನ್ನಾಗಲಿ ತೆಗೆದುಕೊಳ್ಳಿ. ಇದರ ಜೊತೆಗೆ ನೀವು ಕೂಡ ಅಷ್ಟೇ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ, ಬದಲಾಗಿ ಹಾಗೆ ನೀಲಿ ಬಣ್ಣದ ಬಟ್ಟೆನೂ ಕೂಡ ಬೇಡ. ಇದರ ಜೊತೆಗೆ ಒಂದು ಗ್ರೇ ಕಲರ್ ಅಂದರೆ ಸಿಮೆಂಟ್ ಬಣ್ಣದ ಕಲರ್ ಅಂತ ಕೂಡ ಹೇಳ್ತೀವಲ್ಲ, ಈ ಒಂದು ಬಣ್ಣದ ಬಟ್ಟೆಯನ್ನು ಕೂಡ ನೀವು ಧಾರಣೆಯನ್ನು ಮಾಡಬೇಡಿ. ಯಾಕಂದರೆ ಶನಿ ಮತ್ತು ರಾಹುವಿನ ಸಂಕೇತದ ಬಣ್ಣದ ಬಟ್ಟೆಗಳು ಇದು. ಹಾಗಾಗಿ ಈ ಬಣ್ಣದ ಬಟ್ಟೆಗಳು ಬೇಡ. ಬದಲಾಗಿ ನುಳಿದಂತೆ ಹಸಿರು ಬಣ್ಣ ಅಥವಾ ಹಳದಿ ಬಣ್ಣ ಅಥವಾ ಕೆಂಪು, ಇನ್ನುಳಿದಂತೆ ಕೇಸರಿ, ಈ ಪ್ರಕಾರವಾಗಿ ಈ ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಂಡು ಮೊದಲು ನೀವು ಹೋಗೋಕ್ಕೂ ಮುಂಚೆ ಹೊಸ್ತಿಲನ್ನು ತೊಳೆದು ಅಲ್ಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಮೊದಲು ಹೊಸ್ತಿಲು ಪೂಜೆಯನ್ನು ಮಾಡಿ, ಹಾಗೆ ನಿಮ್ಮ ಮನೆಯಿಂದ ತುಳಸಿ ಒಂದು ಪಾಟ್ ಆಗಿರಲಿ ಅಥವಾ ತುಳಸಿಯನ್ನು ತೆಗೆದುಕೊಂಡು ನೀವು ಮನೆಯ ನಿಮ್ಮ ಮುಖ್ಯ ದ್ವಾರದ ಬಳಿ ಇಟ್ಟು ಅಲ್ಲಿಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ನೀರನ್ನು ಹಾಕಿ ಪೂಜೆಯನ್ನು ಮಾಡಿಕೊಂಡು ನಂತರ ಹೊಸ್ತಿಲು ನಮಸ್ಕಾರವನ್ನು ಮಾಡಿಕೊಂಡು ಬಲಗಾಲನ್ನು ಇಟ್ಟು ಮನೆಯೊಳಗೆ ಹೋಗಬೇಕಾಗತ್ತೆ. ಮನೆ ಒಳಗೆ ಹೋಗುವಂಥವ್ರು ಗಂಡಸರು ಒಂದು ನಿಮ್ಮ ಮನೆ ದೇವರ ಫೋಟೋನ ತೆಗೆದುಕೊಳ್ಳಿ ಕೈಯಲ್ಲಿ, ಹಾಗೆ ಹೆಂಗಸರು ಬಿಂದಿಗೆಯನ್ನು ಹಿಡ್ಕೊಂಡಿರ್ತೀರ, ಹಾಗೆ ಮತ್ತೊಬ್ಬರನ್ನ ಸೇರಿಸ್ಕೊಳ್ಳಿ. ಯಾರಾದರೂ ಅಂದರೆ ನಿಮ್ಮ ರಿಲೇಟಿವ್ ಬಂದರೆ ಅವರು ಕೂಡ ಬರಲಿ, ಅಥವಾ ಇಲ್ಲ ಅಂದ ಪಕ್ಷದಲ್ಲೂ ಕೂಡ ಅಷ್ಟೇ ಒಂದು ಐದು ವಸ್ತುಗಳನ್ನು ಹೇಳ್ತೀನಿ. ಅಂದರೆ ಮೊದಲು ದೇವರ ಫೋಟೋ, ಹಾಗೆ ಬಿಂದಿಗೆ ತುಂಬ ನೀರನ್ನು ಇಟ್ಕೊಳ್ಬೇಕು. ಇದರ ಜೊತೆಗೆ ಒಂದು ತೆಂಗಿನಕಾಯಿ, ಹಾಗೆ ಅರಿಶಿನ ಅಥವಾ ಅರಿಶಿನದ ಕೊಂಬನ್ನು ಕೂಡ ಇಟ್ಕೊಳ್ಬೋದು, ಹಾಗೆ ಬೆಲ್ಲ ಅಥವಾ ಸಕ್ಕರೆಯನ್ನು ಇಟ್ಕೊಳ್ಳಿ. ನಂತರ ಹಾಲು, ಹಾಗೆ ಯಾವುದಾದ್ರೂ ಕಾಳು ಅಥವಾ ಧಾನ್ಯವನ್ನು ಕೂಡ ತೆಗೆದುಕೊಂಡು ಹೋಗ್ಬೋದು. ಒಟ್ಟಿನಲ್ಲಿ ಮಂಗಳ ದ್ರವ್ಯಗಳನ್ನು ತೆಗೆದುಕೊಂಡು ಹೋಗಿ ನೀವು ಆ ಮನೆಯ ಅಡುಗೆ ಮನೆಯಲ್ಲಿ ಅದೆಲ್ಲವನ್ನು ಕೂಡ ಇಡಬೇಕಾಗುತ್ತೆ. ಇದನ್ನು ಇಟ್ಟು ಹಾಗೆ ಆ ಒಂದು ಬಿಂದಿಗೆಯ ನೀರನ್ನು ಕೂಡ ಅಲ್ಲಿ ಇಟ್ಟು ಮೊದಲು ಗಂಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಡುಗೆ ಮನೆಯಲ್ಲೇ ನಲ್ಲಿಗೆ ನೀವು ನೀರನ್ನು ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಆ ಬಿಂದಿಗೆಯನ್ನು ತೆಗೆದುಕೊಂಡು ಹೋಗಿರ್ತೀರಲ್ಲ ಅದನ್ನು ಕೂಡ ಇಟ್ಟು ಮೊದಲು ಒಂದು ದೇವರ ಮನೆಯಲ್ಲಿ ನೀವು ದೀಪವನ್ನು ಹಚ್ಚಿ ನಂತರ ಬಂದು ಗಂಗೆ ಪೂಜೆಯನ್ನು ಮಾಡಿ ನಂತರ ನೀವು ಕುಲದೇವರ ಪೂಜೆಯನ್ನು ಮಾಡೋಕ್ಕೆ ಹೋಗಬೇಕಾಗುತ್ತೆ. ಹಾಗಾಗಿ ಫಸ್ಟು ದೇವರ ಮನೆಯಲ್ಲಿ ದೀಪವನ್ನು ಬೆಳಗಿಸಿ, ಹಾಗೆ ದೇವರ ಮನೆಯಲ್ಲಿ ದೀಪ ಬೆಳಗಿಸಿ ಬಂದ ನಂತರ ಅಡುಗೆ ಮನೆಯಲ್ಲಿ ನೀರನ್ನು ಬಿಟ್ಟು ಗಂಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಅರಿಶಿನ ಕುಂಕುಮ ಹಾಗೆ ಹೂವನ್ನು ಏರಿಸಿ ನೀವು ಗಂಧದ ಕಡ್ಡಿಯಲ್ಲಿ ಗಂಗಾದೇವಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ.
ಗಂಗಾ ಪೂಜೆಯನ್ನು ಮಾಡಿದ ನಂತರ ಹಾಗೆ ಆ ಒಂದು ಬಿಂದಿಗೆಗೂ ಕೂಡ ಅಷ್ಟೇ ಅರಿಶಿನ ಕುಂಕುಮ ಮತ್ತು ಸ್ವಲ್ಪ ಅಕ್ಷತೆ ಹಾಕಿ ಹೂವನ್ನು ಇಟ್ಟು ಗಂಧದ ಕಡ್ಡಿಯಲ್ಲಿ ಪೂಜೆಯನ್ನು ಮಾಡಿ ಗಂಗಾದೇವಿಯ ನಾಮಸ್ಮರಣೆಯನ್ನು ಮಾಡ್ತಾ ನಂತರ ನೀವು ಹೋಗಿ ಕುಲದೇವರ ಆರಾಧನೆಯನ್ನು ಅಥವಾ ಕುಲದೇವರ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಗಣಪತಿ ಮತ್ತು ಕುಲದೇವರ ಪೂಜೆ ಎಲ್ಲ ಆದ ನಂತರ ನೀವು ಹಾಲನ್ನು ಉಕ್ಕಿಸ್ಬೇಕಾಗುತ್ತೆ. ಹಾಲನ್ನು ಉಕ್ಕಿಸೋಕ್ಕೂ ಕೂಡ ಅಷ್ಟೇ ಹೊಸ ಪಾತ್ರೆಯನ್ನು ತೆಗೆದುಕೊಂಡು ಹೋದರೆ ಒಳ್ಳೆಯದು. ಇದರ ಜೊತೆಗೆ ಅದಕ್ಕೆ ಸ್ಟೀಲ್ಗಿಂತನೂ ಕೂಡ ಹಿತ್ತಾಳೆದೇನಾದರೂ ಚೊಂಬು ಅಥವಾ ಈ ರೀತಿ ಇದ್ದರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಅನುಕೂಲ ನೋಡಿ. ಅಥವಾ ಸ್ಟೀಲ್ ಪಾತ್ರೆಗೆ ಒಂದು ಕೋಟಿಂಗ್ ಅಂದರೆ ತಾಮ್ರದ ಕೋಟಿಂಗನ್ನು ಕೂಡ ಹೊಡೆದಿರ್ತಾರೆ, ಹಾಗಾಗಿ ಅದನ್ನು ಕೂಡ ತೆಗೆದುಕೊಂಡು ಹೋಗ್ಬೋದು. ಒಟ್ಟಿನಲ್ಲಿ ಹೊಸ ಪಾತ್ರೆಯನ್ನು ತೆಗೆದುಕೊಂಡು ಹೋದರೆ ಒಳ್ಳೆಯದು. ನಂತರ ನೀವು ಆ ಸ್ಟೌವ್ಗೆ ಅರಿಶಿನ ಕುಂಕುಮ ರಂಗೋಲಿ ಬರೆದು ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಹೂವನ್ನು ಏರಿಸಿ ಗ್ಯಾಸ್ ಸ್ಟವ್ಗೆ ನೀವು ಪೂಜೆಯನ್ನು ಮಾಡಿಕೊಂಡು ಹಾಗೆ ಅಗ್ನಿದೇವನ ನಾಮಸ್ಮರಣೆಯನ್ನು ಮಾಡಿಕೊಂಡು ನಂತರ ನೀವು ಹಾಲನ್ನು ಉಕ್ಕಿಸ್ಬೇಕಾಗುತ್ತೆ. ಹಾಲು ಸಂಪೂರ್ಣವಾಗಿ ಉಕ್ಕಿ ಬಂದ ನಂತರ ನೀವು ಅದಕ್ಕೆ ಸಕ್ಕರೆ ಮತ್ತು ಕೇಸರಿ ದಳವನ್ನು ಹಾಕ್ಬೋದು ಅಥವಾ ಸಕ್ಕರೆ ಹಾಗೆ ಅರಿಶಿನವನ್ನು ಕೂಡ ಹಾಕ್ಕೊಳ್ಬೋದು. ಇದನ್ನು ಹಾಕಿ ಅಲ್ಲಿ ಬಂದಂತಹ ಅಂದರೆ ನಿಮ್ಮ ಜೊತೆ ಯಾರಾದರೂ ಬಂದಿದ್ದರೆ ಅವರು ಹಾಗೆ ನೀವು ಮೊದಲು ದೇವರ ಮನೆಗೆ ಆ ಹಾಲನ್ನು ತೆಗೆದುಕೊಂಡೋಗಿ ಇಟ್ಟು ನಂತರ ನೀವು ಬಂದು ನೀವು ಕೂಡ ಆ ಹಾಲನ್ನು ತೆಗೆದುಕೊಳ್ಬೋದು. ಈ ರೀತಿಯಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ಇದರ ನಂತರ ನೀವು ಅವತ್ತಿನ ದಿನ ಅಕ್ಕಪಕ್ಕದ ಮನೆಯವರಿಗೆ ಕುಂಕುಮಕ್ಕೆ ಕರೆದು ನೀವು ಅರಿಶಿನ ಕುಂಕುಮವನ್ನು ಕೂಡ ಕೊಡಬಹುದು. ಹಾಗೆ ಅದರ ರಾತ್ರಿ ಏನಿದೆ ಸಂಪೂರ್ಣವಾಗಿ ದೀಪವನ್ನು ಹಚ್ಚಿ, ಅಂದರೆ ಒಂದು ರಾತ್ರಿ ಪೂರ್ತಿ ದೀಪ ಉರಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಆ ದೀಪ ಅಂದರೆ ನೀವು ಹಚ್ಚುವಂಥ ದೀಪ ಮೊದಲನೇ ಸ್ವಲ್ಪ ದೊಡ್ಡದಾಗಿ ಎಣ್ಣೆ ಹಿಡಿಯೋ ರೀತಿಯಲ್ಲಿ ತೆಗೆದುಕೊಂಡು ಹೋಗಿ ನಂತರ ದೀಪವನ್ನು ಹಚ್ಚಿ ನೀವು ರಾತ್ರಿ ಪೂರ್ತಿ ಆ ದೀಪ ಉರಿಬೇಕು. ಆ ರೀತಿ ಆದಾಗ ಇನ್ನೂ ಒಳ್ಳೆಯದು ಅಂತ ಹೇಳ್ತೀವಿ. ಹಾಗಾಗಿ ಸಾಧ್ಯ ಆದರೆ ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ಇನ್ನು ಅವತ್ತಿನ ದಿನ ದೇವರ ಪೂಜೆ ಆಗಿ ಹಾಲನ್ನು ಇಟ್ಟ ನಂತರ ನೀವು ನಿಮ್ಮ ದೇವರ ಮನೆಯಲ್ಲಿ ಅಥವಾ ಆ ಮನೆಯಲ್ಲಿ ಕುಳಿತುಕೊಂಡು ನೀವು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ನೀವು ನಿಮ್ಮ ಕುಲದೇವರ ನಾಮಸ್ಮರಣೆಯನ್ನು ಮಾಡಬೇಕಾಗತ್ತೆ. ಅಂದರೆ ಒಂದು ಮಾಲೆ ಆಗಲಿ ಅಥವಾ ಮೂರು ಮಾಲೆ ನೀವು ನಾಮಸ್ಮರಣೆಯನ್ನು ಮಾಡಬೇಕಾಗತ್ತೆ. ಅಥವಾ ನಿಮ್ಮ ಕುಲದೇವರ ಹೆಸರು ಗೊತ್ತಿಲ್ಲ ಅಂದ ಪಕ್ಷದಲ್ಲಿ ಓಂ ಶ್ರೀ ಕುಲದೇವತಾಭ್ಯೋ ನಮಃ ಈ ಒಂದು ಮಂತ್ರವನ್ನು ನೀವು ಆ ನಿಮ್ಮ ಮನೆಯ ಮಧ್ಯಭಾಗದಲ್ಲಿ ಕೂಡ ಕುಳಿತುಕೊಂಡು ಹೇಳ್ಬೋದು, ಅಥವಾ ಈಶಾನ್ಯ ಮೂಲೆಯಲ್ಲೂ ಕೂಡ ಕುಳಿತುಕೊಂಡು ಹೇಳ್ಬೋದು, ಅಥವಾ ದೇವರ ಮನೆಯಲ್ಲೂ ಕೂಡ ಕುಳಿತುಕೊಂಡು ಹೇಳ್ಬೋದು. ಒಟ್ಟಿನಲ್ಲಿ ಕುಲದೇವರ ನಾಮಸ್ಮರಣೆಯನ್ನು ಆ ಮನೆಯಲ್ಲಿ ಮಾಡಬೇಕಾಗುತ್ತೆ. ಇದೇ ಪ್ರಕಾರ ನೀವು ಒಂದು ಹನ್ನೊಂದು ದಿನ ಮಾಡಿ ಅಥವಾ ಒಂದು ಇಪ್ಪತ್ತೊಂದು ದಿನ ನೀವು ಪ್ರತಿದಿನವೂ ಕೂಡ ನೂರೆಂಟು ಬಾರಿ ನೀವು ಪಠಣೆಯನ್ನು ಮಾಡಿದ್ರೆ, ಜೊತೆಗೆ ಮನೆಗೆ ಪ್ರತಿದಿನವೂ ಕೂಡ ಅಷ್ಟೇ, ಅಂದರೆ ಹನ್ನೊಂದು ದಿನ ಅಥವಾ ಇಪ್ಪತ್ತೊಂದು ದಿನ ಮನೆಗೆ ಗೋಮೂತ್ರ ಪ್ರೋಕ್ಷಣೆಯನ್ನು ಮಾಡಿ ದೀಪವನ್ನು ಹಚ್ಚಿ ಕುಲದೇವರ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಇರುವಂಥ ಎಲ್ಲ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ ಇದೆಲ್ಲವೂ ಕೂಡ ನಾಶ ಆಗುತ್ತೆ. ಹಾಗೆ ಕುಲದೇವರ ಆಶೀರ್ವಾದ ಹಾಗೆ ಕುಲದೇವರ ಸಾನ್ನಿಧ್ಯ ನಿಮ್ಮ ಮನೆಯಲ್ಲಿ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಬಾಡಿಗೆ ಮನೆಯಲ್ಲಿ ಹೋಗೋರು ಈ ಎಲ್ಲ ಆಚರಣೆಗಳನ್ನು ಹಾಗೆ ಕೆಲವೊಂದು ನಿಯಮಗಳನ್ನು ನೀವು ನೋಡಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಪ್ರತಿದಿನವೂ ಕೂಡ ಅಷ್ಟೇ ಹೊಸ್ತಿಲ ಪೂಜೆ ಹಾಗೆ ತುಳಸಿ ಪೂಜೆಯನ್ನು ತಪ್ಪದೇ ಆಚರಣೆಯನ್ನು ಮಾಡಿ. ಹಾಗೆ ಮನೆಗೆ ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡಿ ಅಥವಾ ಮನೆಯನ್ನು ಒರೆಸ್ಬೇಕಾದ್ರೆ ಗಂಜಲವನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಳಿ. ಹಾಗೆ ಸಂಜೆ ವೇಳೆ ಆಗಿರ್ಬೋದು ಅಥವಾ ಬೆಳಗ್ಗೆ ಸ್ವಲ್ಪ ಬ್ರಾಹ್ಮಿ ಮುಹೂರ್ತದಲ್ಲಿ, ಯಾಕಂದರೆ ನಮಗೆ ಗೊತ್ತಿಲ್ಲದೆ ಏನಾದರೂ ಮನೆಯಲ್ಲಿ ನೆಗೆಟಿವಿಟಿ ಅಥವಾ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣು ಸಹಸ್ರನಾಮವನ್ನು ಒಂದು ಹನ್ನೊಂದು ದಿನ ಅಥವಾ ಇಪ್ಪತ್ತೊಂದು ದಿನ ಈ ಪ್ರಕಾರವಾಗಿ ಪ್ರತಿದಿನವೂ ಕೂಡ ಗೋಮೂತ್ರವನ್ನು ಹಾಕಿ ಮನೆಯನ್ನು ಸ್ವಚ್ಛ ಮಾಡಬೇಕು. ಹಾಗೆ ಕುಲದೇವರ ನಾಮಸ್ಮರಣೆಯನ್ನು ಮಾಡಬೇಕು. ಹಾಗೆ ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಬೆಳಗ್ಗೆ ಅಥವಾ ಸಂಜೆ ವೇಳೆ ಕೇಳಬೇಕು. ಇದನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನೀವು ಯಾವುದೇ ಮನೆಗೆ ಹೋಗಿ ಅಲ್ಲಿರುವಂಥ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ನಿಲ್ಲಿಸುತ್ತೆ. ಹಾಗಾಗಿ ಎಲ್ಲ ಸಕಾರಾತ್ಮಕತೆಗಳು ಕೂಡ ನಿಮ್ಮ ಜೀವನದಲ್ಲಿ ಆ ಮನೆಗೆ ಹೋದ ನಂತರ ಆಗಲಿ, ಹಾಗೆ ನಿಮ್ಮ ಎಲ್ಲ ಆಸೆಗಳು ಕೋರಿಕೆಗಳು ಕೂಡ ಈಡೇರಲಿ ಅಂತೇಳಿ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ಸಂಜೆ ವೇಳೆ ಮನೆಯಲ್ಲಿ ಅಕ್ಕಪಕ್ಕದವ್ರನ್ನ ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ನೀವು ಆ ಪ್ರಕಾರವಾಗಿ ನೀವು ಹೊಸ ಮನೆ ಅಥವಾ ಒಂದು badigemane ಆಗಲಿ ಯಾವುದೇ, ಯಾಕಂದರೆ ನಾವು ಹೋದಂಥ ಮನೆನ ನಮ್ಮದು ಅಂತಲೇ ನಾವು ತಿಳಿದುಕೊಳ್ತೀವಿ. badigemane ಆಗಿದ್ರೂ ಕೂಡ ಅಷ್ಟೇ, ಭೋಗ್ಯದ ಮನೆಗೂ ಕೂಡ ಆಗಿದ್ರೂ ಅಷ್ಟೇ. ಹಾಗಾಗಿ ನೀವು ಇರುವಷ್ಟು ದಿನವೂ ಕೂಡ ಒಳ್ಳೆ ರೀತಿಲಿ ಯಾವುದೇ ರೀತಿ ಏನೂ ತೊಂದರೆಗಳಾಗದೇ ಇರಲಿ ಅಂತೇಳಿ ಹಾಲನ್ನು ಉಗ್ಸಿ ಮನೆ ಸುಖ ಶಾಂತಿ ಸಮೃದ್ಧಿಯಿಂದ ಇರಲಿ ಅಂತೇಳಿ ಕುಲದೇವರ ಪ್ರಾರ್ಥನೆಯನ್ನು ಕೂಡ ಮಾಡಿಕೊಂಡು ಎಲ್ಲ ಆಚರಣೆಗಳನ್ನು ಮಾಡ್ಕೊಳ್ಳಿ. ನನಗೆ ಗೊತ್ತಿರುವಂಥಷ್ಟು ಮಾಹಿತಿಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಏನಾದರೂ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.